ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Shwetha Manohar ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮದು ಮದುವೆದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅದಕ್ಕೆ ನಾವು ಇವತ್ತು ಸೋಡಿಗದ್ದೆಗೆ ಜಾತ್ರೆನೂ ಇದೆ, ಅಲ್ಲಿ ಹಣಕಾಯಿ ಮಾಡ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಮದುವೆ ದಿನನೇ ಅಲ್ಲಿ ಜಾತ್ರೆ ನಡೀತಾ ಇತ್ತು. ಸೊ ಹಾಗೆ ಈ ವರ್ಷನೂ ಹಾಗೆ ಮಾಡುವ ಅಂತ, ಹಣಕಾಯಿ ಮಾಡ್ಕೊಂಬರುವ ಅಂತ ರೆಡಿಯಾಗಿದ್ದೇವೆ.
ಸೊ ಸೊ ನಾವು ಇವತ್ತೇ ಹೋಗ್ತಾ ಇರೋದು ಸೋಡಿಗದ್ದೆ ಮಹಾಸತಿ ಟೆಂಪಲ್ಗೆ. ಇವತ್ತು ಹೋಗಿ ಮತ್ತೆ ಆದಷ್ಟು ಒಂದು ಮೇಲಿಂದ ಮೇಲೆ ತೋರಿಸ್ಬೋದು. ನಾಳೆ ಎಲ್ಲ ಆ್ಯಕ್ಚುಲಿ ಫಂಕ್ಷನ್ ಇರೋದು ನಾಳೆ. ಅಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಕೆಂಡ ದೇವಸ್ಥಾನದ ಎದುರುಗಡೆ ತುಂಬ ಕೆಂಡದ್ದು ಸೇವೆ ಅಂತ ಮಾಡ್ತಾರೆ, ಹರಕೆದು ಇದು ಮಾಡ್ತಾರೆ. ಅದೊಂದು ಭಾಳ ವಿಶೇಷವಾದಂಥ ಜಾತ್ರೆ. ಇದರಲ್ಲಿ ಆ ತಾಯಿದೊಂದು ಜಾತ್ರೆನೂ ಹೌದು. ಇಲ್ಲಿ ನಮ್ಮ ಈ ಭಾಗದಲ್ಲಿ ಕೆಲವಾರು ಜಾತ್ರೆಗಳಿದೆ. ಹಾಗೆ ದೇವಿ ಜಾತ್ರೆಯಲ್ಲಿ ಇಲ್ಲಿ ನಮ್ಮದು ಭಟ್ಕಳ ಮಾರಿಯಮ್ಮಂದು ಜಾತ್ರೆ ಆಗಿರ್ಬೋದು, ಇಲ್ಲ ಸೋಡಿಗೆದ್ದೆ ಮಹಾಸತಿದಾಗಿರ್ಬೋದು, ಅಳವೆಕುಡಿ ಮಹಾಸತಿದಾಗಿರ್ಬೋದು, ಹಾಗೆ ಸಿರ್ಸಿ ಮಾರ್ ಮಾರಿಯಮ್ಮಂದಾಗಿರ್ಬೋದು. ಹಾಗೆ ಭಾಳಷ್ಟು ಒಳ್ಳೊಳ್ಳೆ ಗ್ರ್ಯಾಂಡ್ ಆಗುವಂಥ ಮಾ ಹಬ್ಬಗಳು ಇದೆ. ಹಾಗೆ ಇಲ್ಲಿ ನಾಳೆ ಏನಿದೆ ಅಂತ ಹೇಳಿದ್ರೆ ಕೆಂಡ ಸೇವೆ ಇದೆ. ಇವತ್ತು ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ಇವತ್ತು ಹಣೆಕಾಯಿ ಎಲ್ಲ ಮಾಡ್ಕೊಂಡು ಬ ಬರಬೇಕಂತ ಹೇಳಿ. ನಿನ್ನೆ ಸಂಭ್ರಮ ದೀಪಾವಳಿ ಥರ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು ಖುಷಿಗೆ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿ ದೀಪ ಹಚ್ಚಿ ಖುಷಿ ಪಟ್ಟರು. ಇವತ್ತೇ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಆ ಖುಷಿಯಲ್ಲಿದ್ದೇವೆ. ಒಂದೊಂದು ದಿನಕ್ಕೆ ಒಂದೊಂದು ಹೊಸ ಹೊಸದಾಗಿ ಇದಾಗ್ತಾ ಇದೆ, ಭಾಳ ಖುಷಿ ಆಗ್ತಾಯಿದೆ. ಹಾಗೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳುವ ಅಂತ ಹೇಳಿ ಇವತ್ತು ನಾವು ಸೋಡಿಗದ್ದೆ ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಬರ್ತೇವೆ.
ಇದು ಸೋಡಿಗದ್ದೆದು ಜಾತ್ರೆ ಅಂತಂದ್ರೆ ಒಂದು ವಾರ ನಡೀತದೆ. ಸೊ ಭಟ್ಕಳದಲ್ಲಿ ಕೆಲವೊಂದು ಜಾತ್ರೆ ತುಂಬಾ ಫೇಮಸ್ ಉಂಟು, ಅದರಲ್ಲಿ ಇದು ಕೂಡ ಒಂದು.
ಖಂಡಿತ.
ಸೊ ಈಗ ಹೋಗುವ, ರೆಡಿ ಆಗುವ. ರೆಡಿಯಾಗಿ ಆಗಿದೆ, ಒಂದು ಗಂಟೆ ಆಗಿದೆ ಈಗ. ರಶ್ ಇರ್ಬೋದು ನೋಡುವ,
ಮತ್ತು ಊಟ ಎಲ್ಲ ಅಲ್ಲೇ ಇದೆ. ಹಾಗೆ ಪೂಜೆ ಜನನೂ ಹಾಗೆ ಇರ್ತಾರೆ. ಈಗ ಫಸ್ಟ್ ಡೇ ಇವತ್ತೆ ನೋಡಬೇಕು ಹೇಗಾಗ್ತದೆ ಈ ಬಿಸಿಲಲ್ಲಿ. ದೇವರೇ ಬಲ್ಲ. ದೇವರು ಬೇಗ ಆಶೀರ್ವಾದ ಮಾಡಿ ಜನ ಕಡಿಮೆ ಮಾಡಿ ನಮ್ಗೆ ಬೇಗ ಆದಷ್ಟು ಬೇಗ ಒಳಗಡೆ ದರ್ಶನ ಕೊಟ್ಟರೆ ಮತ್ತೂ ಒಳ್ಳೆಯದೇ, ಖುಷಿನೇ.
ಯಾಕಂದ್ರೆ ತುಂಬಾ ದೊಡ್ಡ ಲೈನ್ ಇರ್ತದೆ, ಅದೇ ತಲೆ ಬಿಸಿಯಾಗಿದೆ.
ಲೈನ್ ಅಂದರೆ ಸಿಕ್ಕಾಪಟ್ಟೆ ಈ ಹಾವು ಹರಿದು ಬಂದಂಗೆ ಆಗ್ತಾ ಇರ್ತದೆ. ಅದು ಸಾಧಾರಣ ಅಂದರೆ ಒಂದು ಎರಡು ಮೂರು ತಾಸು ನಾಲ್ಕು ತಾಸು ಅಷ್ಟ್ರ ಮಟ್ಟಿಗೆ ಲೈನ್ ಇರ್ತದೆ.
ಸೇಫ್ಟಿಗೆ ಕೂಡ ಹಿಡ್ಕೊಳ್ಳುವ ಆಲೋಚನೆಯಲ್ಲಿ ಇಟ್ಕೊಂಡಿದ್ದೇನೆ. ಸೊ ಹಾ ಹೌದು,
ಕೊಡೆ ಉಂಟಲ್ಲ.
ಸೊ ನಾಳೆದ್ದು ಕೆಂಡ ಸೇವೆದ್ದು ವ್ಲಾಗ್, ಮತ್ತು ಇವತ್ತು ಹೋಗುದು ಸ್ವಲ್ಪ ಸ್ವಲ್ಪ ತೋರಿಸ್ತೇವೆ.
ಹಾಗೆ
ಬಿಸಿಲೆಲ್ಲ ತುಂಬ ಉಂಟಲ್ಲ, ನಾಳೆ ತುಂಬ ಫೇಮ್ ಇದು ಉಂಟಲ್ಲ, ಗಮ್ಮತ್ತುಂಟು
ನಾಳೆ ಬೇಗ ಹೋಗಿ, ನಾಳೆ ಬೆಳಗ್ಗೆ ಬೇಗ ಹೋಗಿ ಕೆಂಡ ಸೇವೆ ನೋಡಬೇಕಂತ ಉಂಟು. ಯಾಕಂದರೆ ನಾನಾದ್ರೂ ಇಷ್ಟು ಟೈಮ್ ಆದರೂ ನಾನು ಕೆಂಡ ಸೇವೆಗೆ ಇನ್ನೂ ನಿಲ್ಲಿಲ್ಲಾಗಿದೆ. ಇವತ್ತು ಫಸ್ಟ್ ನಾನು ಹೋಗ್ತಾ ಇರೋದು, ಫಸ್ಟ್ ಕೆಂಡ ಸೇವೆಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾಳೆಗೆ.
ನಾಳೆ.
ಸೊ ಈ ವರ್ಷ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಹಾಕಿದ್ದು. ಹೋದ ವರ್ಷ ಹೋಗಬೇಕು ಅಂತ ಇತ್ತು. ಸೊ ಮದುವೆ ಗಡಿಬಿಡಿ, ಹೋದ ವರ್ಷ ಅಲ್ಲ, ಅದಕ್ಕೆ ಹೋದ ವರ್ಷ ಮದುವೆ ಗಡಿಬಿಡಿಯಲ್ಲಿ ಆಗಲಿಲ್ಲ. ಸೊ ಈ ವರ್ಷ ಆದ್ರೂ ಹೋಗಲೇಬೇಕಂತ ಹೇಳಿ ನಿರ್ಧಾರ, ಹೋಗಲೇಬೇಕು. ಸೊ ಈಗ ನಾವು ಮೀಟ್ ಆಗುವ ಅಲ್ಲಿ.
SODIGADDE MAHASATHI ದೇವಸ್ಥಾನದ ಹತ್ರ ಬಂದ್ವಿ. ಈಗ ದೇವರ ದರ್ಶನ ಮಾಡ್ಕೊಳ್ಲಿಕ್ಕೆ ಹೋಗಬೇಕು. ಜನ ಏನು ಅಷ್ಟೇ ಇಲ್ಲ. ಹಾಗೆ ಈಗ ದೇವ್ರ ದರ್ಶನ ಮಾಡ್ಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ಬರಬೇಕು. ಜನ ರಶ್ ಇಲ್ಲ. ಮತ್ತು ಎಂತ ಅಂತ ಹೇಳಿದರೆ, ನಾಳೆ ಕೆಂಡ ಸೇವೆ ಇರೋದ್ರಿಂದ ಜನ ನಾಳೆ ತುಂಬ ಇರ್ತಾರೆ, ಇವತ್ತು ಜನ ಅಷ್ಟು ಇರೋದಿಲ್ಲ. ಸೊ ಇದೇ ಪ್ಲೇಸಲ್ಲಿ ಮುಂದ್ಗಡೆ ಕೆಂಡ ಸೇವೆ ಆಗೋದು. ದೇವರ ದರ್ಶನ ಆಯಿತು, ಹಣಕಾಯಿ ಆಯಿತು. ನಾಳೆ ದೇವರ ಕೆಂಡ ಸೇವೆ ನೋಡಲಿಕ್ಕೆ ನಾಳೆ ಬರ್ತಿದ್ದೇವೆ. ಮತ್ತು ಅದರ ಜೊತೆಗೆ ಇಲ್ಲಿ ಬರೋ ದಾರಿನೂ ನಿಮ್ಮ ಜೊತೆ ಶೇರ್ ಮಾಡ್ತೇವೆ.
ಫ್ರೆಂಡ್ಸ್, ಇದು ಭಟ್ಕಳದಿಂದ ಶಿರೂರು ಹೋಗುವಾಗ ಬಲಬದಿಯಲ್ಲಿ ಒಂದು ಆರ್ಚ್ ಕಾಣ್ತದೆ. ಅದೇ ಆರ್ಚಿಂದ ಒಳಗಡೆ ಹೋದರೆ ಆಯಿತು, ಶ್ರೀ ಸೋಡಿಗದ್ದೆ ಮಹಾಸತಿ ಟೆಂಪಲ್ಗೆ ಹೋಗುವಂಥ ದಾರಿ. ಅಲ್ಲಿ ಹೋಗುವಾಗಲೇ ಗೊತ್ತಾಗ್ತದೆ. ಅಲ್ಲಿಂದ ಒಂದು ಮೂರು ಕಿಲೋಮೀಟರ್ ಹತ್ರ ಆಗ್ಬೋದು, ಎರಡೂವರೆ ಮೂರು ಕಿಲೋಮೀಟ್ರ್ ಹತ್ರ ಒಳಗಡೆ ದಾರಿ. ಈಗ ನಾವು ಗಾಡಿಯೆಲ್ಲ ಪಾರ್ಕ್ ಮಾಡಿ ಕೆಳಗಡೆ ಇಳಿದು ಬರ್ತಾ ಇದ್ದೇವೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ನಿನ್ನೆ ಬರುವಾಗ ಅಷ್ಟೆಲ್ಲ ಜನ ಇರಲಿಲ್ಲ. ಜಾತ್ರೆ ದಿ ಮೊದಲನೇ ದಿನ ಆದ್ರೂ ಸಮೇತ ನಾವು ಹೋಗಬೇಕಾದ್ರೂ ಸ್ವಲ್ಪ ಲೇಟಾಗಿತ್ತು, ಆದರೂ ಜನ ಅಷ್ಟೇನು ಇರಲಿಲ್ಲ. ಸೊ ಇವತ್ತು ಕೆಂಡ ಸೇವೆ ಇರೋದರಿಂದ ಹೆಚ್ಚಿನ ರೀತಿಯಲ್ಲಿ ಜನ ಬಂದಿದ್ದಾರೆ, ಸೇರಿದ್ದಾರೆ ಇಲ್ಲಿ. ಇಲ್ಲಿ ಕ್ಯೂ ನೋಡಿದ್ರಂತೂ ನೀವು <laughs> ತುಂಬ ಇದಾಗ್ತದೆ, ಯಾಕಂದರೆ ಅಷ್ಟು ಜನ ಇದ್ದಾರೆ. ಹಾಗೆ ದೇವಸ್ಥಾನದ ಡೆಕೋರೇಷನ್ ಎಲ್ಲ ನೋಡಿ ಎಷ್ಟು ಭಾಳ ಚೆಂದ ಮಾಡಿ ಮಾಡಿದ್ದಾರೆ, ಎಲ್ಲ ಹೂವಿನ ಅಲಂಕಾರ ಮತ್ತು ಹಾಗೆ. ಆದರೆ ಈ ನೋಡ್ತಿದ್ರೆ ಭಾಳ ಒಂಥರ ಖುಷಿ ಆಗ್ತದೆ. ಹಾಗೆ ಇಲ್ಲಿ ಒಳಗಡೆಗೆ ಕೆಂಡ ಸೇವೆ ಆಗ್ತಿರೋದನ್ನು ನೀವು ನೋಡ್ತಾ ಇದ್ದೀರಿ ಈಗ. ದೇವಸ್ಥಾನದ ಎದುರುಗಡೆ ಒಂದು ಆವರಣದಲ್ಲಿ ನಾನು ಫೋಟೋವನ್ನು ತೋರಿಸಿದ್ದೆ, ಒಂದು ಸಣ್ಣ ವಿಡಿಯೋ ಮಾಡಿದ್ದೆ ನಿನ್ನೆ ದಿನದಲ್ಲಿ. ಅಲ್ಲಿ ಇದು ಒಂದೇ ವಿಡಿಯೋದಲ್ಲಿ ಇದೆ ಇದು.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಲೈನಲ್ಲಿ ನಿಂತು ದೇವರ ದರ್ಶನಕ್ಕಾಗಿ ಲೈನಾಗಿ ಲೈನಾಗಿ ಹೋಗ್ತಾ ಇರೋದಂಥದ್ದು. ಇದು ನೋ ಇದು ನೋಡಲಿಕ್ಕೆ ಸಿಂಪಲಾಗಿ ಕಾಣಿಸ್ತದೆ, ಆದರೆ ಸುತ್ತುವರೆದು ಹೋಗ್ತಾ ಇರಬೇಕಾಗ್ತದೆ. ಹಾಗೆ ಈ ಕಡೆಯಿಂದ ಎದುರುಗಡೆಯಲ್ಲಿ ದೇವರ ದರ್ಶನ ಎಲ್ಲ ಮಾಡಿ ಬಂದು ಅಂಥವರೆಲ್ಲ ನೋಡಿ ಎಷ್ಟು ಜನ ಸೇರ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಮತ್ತು ತುಂಬ ಜನ ಸೇರ್ತಾರೆ. ಇಲ್ಲೆಲ್ಲ ಪೇಟೆಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಗಂಡಸರು ತಗೊಳ್ಳುವಂಥದ್ದು ಏನು ಕಾಣ್ತಾ ಇಲ್ಲ, ಎಲ್ಲ ಮಕ್ಕಳು ಹೆಂಗಸರಿಗೆ ಇರುವಂಥದ್ದೇ ಉಂಟು ಜಾಸ್ತಿಯಾಗಿ. ಸೊ ಹಾಗೆ ಇದು ಅನ್ನ ಸಂತರ್ಪಣೆ ಜಾಗ. ಇಲ್ಲಿ ನೋಡಿ ಎಲ್ಲ ಜನ ಇಲ್ಲೇ ಇದ್ದಾರೆ ಹೆಚ್ಚಿನದಾಗಿ. ಈಗ ಟೈಮು ಎರಡೂವರೆ ಆಗೋಗಿದೆ. ಓಕೆ ಫ್ರೆಂಡ್ಸ್, ನಾವೀಗ ಇಲ್ಲಿಂದ ಕೆಳಗೆ ಹೋಗಿ ದೇವಸ್ಥಾನದ ದೇವರ ಸೀರೆಯನ್ನೆಲ್ಲ ಆಕ್ಷನ್ ಹಾಕ್ತಿದ್ದಾರೆ, ಹೇಗಿದೆ ಅಂತ ಒಂದ್ಸಲ ನೋಡಿ ಬರುವ.
ನಾಲ್ಕುನೂರ ಐವತ್ತು ರೂಪಾಯಿ, ನಾಲ್ಕುನೂರ ಐವತ್ತು ರೂಪಾಯಿ, ನಾಲ್ಕುನೂರ ಅರವತ್ತು ರೂಪಾಯಿ, ನಾಲ್ಕುನೂರ ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ ಒಂದು ಸವಾಲ್, ಐದ್ನೂರು ರೂಪಾಯಿ ಎರಡು ಸವಾಲ್, ಐದ್ನೂರು ರೂಪಾಯಿ ಎರಡು ಸವಾಲ್, ಐದ್ನೂರು ರೂಪಾಯಿ ಮೂರು ಸವಾಲ್, ಐದ್ನೂರು ರೂಪಾಯಿ, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರು ರೂಪಾಯಿ. ಇದೊಂದು ಒಳ್ಳೆ ಸೀರೆ ನೋಡಿ, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಒಂದು ಸಾವಿರ ರೂಪಾಯಿ, ಇನ್ನೂರು ರೂಪಾಯಿ ಒಂದು ಸವಾಲ್, ಒಂದು ಸಾವಿರದ ಇನ್ನೂರು ರೂಪಾಯಿ ಎರಡು ಸವಾಲ್, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದು ಸವಾಲ್, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಎರಡು ಸವಾಲ್, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಒಂದು ಸವಾಲ್, ಸಾವಿರದ ಮುನ್ನೂರು ರೂಪಾಯಿ ಎರಡು ಸವಾಲ್, ಸಾವಿರದ ಮುನ್ನೂರು ರೂಪಾಯಿ ಮೂರು ಸವಾಲ್.
ಇನ್ನೊಂದು ಸೀರೆ ನೋಡಿ, ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಒಂದು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ.
ಇಲ್ಲಿ ಹೊರೆ ಕಾಣಿಕೆ ಬಂತು, ಬುಟ್ಟಿ ಹೂವಿನ ಸೇವೆಯನ್ನು ಎತ್ತಿನ ಗಾಡಿಯಲ್ಲಿ ಬರ್ತಾ ಇದೆ. ತುಂಬ ಚೆಂದ ಇದೆ ನೋಡಲಿಕ್ಕೆ. ಅದರಲ್ಲಿ ತಕೊಂಬರ್ತಿದ್ದಾರೆ ಬುಟ್ಟಿ ಹೂವಲ್ಲಿ, ಮತ್ತು ಅವರದೇನೋ ವರ್ಗದ ಮನೆಯಿಂದ ಬರುವುದು ಅಂತ ಕೇಳಲ್ಪಟ್ಟೆ. ಸೊ ಬರ್ತಾ ಇದೆ ನೋಡಿ. ಇಂಥ ಆಚರಣೆಗಳು ನೋಡಲಿಕ್ಕೆ ಸಿಗುವುದೇ ಅಪರೂಪ. ಅದನ್ನು ನೋಡಿ ಕಣ್ ತುಂಬಿಕೊಳ್ಬೇಕು ನೋಡ್ಲಿಕ್ಕೆ ಸಿಕ್ಕಿದ ಕ್ಷಣದಲ್ಲಿ. ಸಿಕ್ಕಾಪಟ್ಟೆ ಹಸುವಾಗಿತ್ತು ನಮಗೆ. ಊಟದ ಲೈನ್ ಅಂತೂ ತುಂಬ ದೊಡ್ಡ ಇತ್ತು. ಹಸುವೆಯಲ್ಲಿ ಜೀವ ಹೋಗ್ತಾ ಇತ್ತು. ಅದೇ ಆಗ ನೋಡಿದ್ರಲ್ಲ ಎತ್ತಿನ ಗಾಡಿಯಿಂದ ತಂದದ್ದು, ಅದನ್ನೀಗ ದೇವಸ್ಥಾನದ ಒಳಗೆ ತಲೆ ಮೇಲೆ ಹಿಡ್ಕೊಂಡು ತಕೊಂಡು ಹೋಗ್ತಾರೆ. ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಅದು ಹರಕೆದು ಗೊಂಬೆ ಎಲ್ಲ ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಅದು ಪೂರ್ತಿ ಆದಮೇಲೆ ಈ ಥರ ಗೊಂಬೆ ಮಾಡಿ ದೇವರಿಗೇನೋ ಒಪ್ಪಿಸ್ತಾರೆ. ಹೋಡಿ ಒಳಗೆ ತಕೊಂಡು ಹೋಗ್ತಾ ಇದ್ದಾರೆ ನೋಡಿ. ದೇವರಿಗೆ ಅದು ಹೊರೆ ಒಪ್ಪಿಸಿ ಆಯಿತು. ಈಗ ಹೊರೆ ತರ್ತಾ ಇದ್ದಾರೆ ಪ್ರಸಾದ ಏನು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.